ಕ್ವಿಜ್ಮಂಕ್ಸ್ಗೆ ಸ್ವಾಗತ. ಈ ಮೂವತ್ತೇಳು ಪ್ರಶ್ನೆಗಳೊಂದಿಗೆ ನಿಮ್ಮ ಅದ್ಭುತ ಭಾರತೀಯ ರೈಲುಗಳು ಮತ್ತು ರೈಲ್ವೆಗಳು ಜ್ಞಾ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಭಾರತದ ಮೊದಲ ರೈಲು ಯಾವಾಗ ಓಡಿತು? ಒಂದು ಸಾವಿರದ ಒಂಬೈನೂರ ನಲವತ್ತೇಳು, ಒಂದು ಸಾವಿರದ ಎಂಟುನೂರ ಐವತ್ಮೂರು ಅಥವಾ ಎರಡು ಸಾವಿರ? ಒಂದು ಸಾವಿರದ ಎಂಟುನೂರ ಐವತ್ಮೂರು. ಭ ಎರಡು ರೈಲು ಹಳಿಗಳ ನಡುವಿನ ಅಂತರವನ್ನು ಏನೆಂದು ಕರೆಯುತ್ತಾರೆ? ಉದ್ದ, ಗೇಜ್ ಅಥವಾ ಅಗಲ? ಗೇಜ್, ಖಚಿತವಾಗಿ. ಭಾರತದಲ್ಲಿ ಅತ್ಯಂತ ಉದ್ದವಾದ ಪ್ಲಾಟ್ಫಾರ್ಮ್ ಹೊಂದಿರುವ ನಿಲ್ದಾಣ ಯಾವುದು? ದೆಹಲಿ, ಹುಬ್ಬಳ್ಳಿ ಅಥವಾ ಮುಂಬೈ? ಮತ್ತು ಅದು ಹುಬ್ಬಳ್ಳಿ. ರೈಲು ಕ್ರಾಸಿಂಗ್ನಲ್ಲಿ ಜನರನ್ನು ಯಾವುದು ರಕ್ಷಿಸುತ್ತದೆ? ಬೇಲಿ, ಗೇಟ್ ಅಥವಾ ಚಿಹ್ನೆ? ಇದು ಗೇಟ್. ನೀವು ಅನೇಕ ಹಳೆಯ ರೈಲುಗಳನ್ನು ಎಲ್ಲಿ ನೋಡಬಹುದು? ಸಂಗ್ರಹಾಲಯ, ನಿಲ್ದಾಣ ಅಥವಾ ಡಿಪೋ? ಸಂಗ್ರಹಾಲಯ, ಖಚಿತವಾಗಿ. ಯಾವ ಪರ್ವತ ರೈಲ್ವೆ ವಿಶ್ವ ಪರಂಪರೆಯ ತಾಣವಾಗಿದೆ? ಡಾರ್ಜಿಲಿಂಗ್, ಕೊಂಕಣ ಅಥವಾ ಮೆಟ್ರೋ? ಉತ್ತರ ಡಾರ್ಜಿಲಿಂಗ್. ಯಾವ ಭಾರತೀಯ ರೈಲು ಸೂಪರ್ ಫಾಸ್ಟ್ ಆಗಿದೆ? ಎಕ್ಸ್ಪ್ರೆಸ್, ವಂದೇ ಭಾರತ್ ಅಥವಾ ಸರಕು? ವಂದೇ ಭಾರತ್ ಅಷ್ಟೇ. ಭಾರತದಲ್ಲಿ ಅತ್ಯಂತ ದೂರ ಪ್ರಯಾಣಿಸುವ ರೈಲು ಯಾವುದು? ರಾಜಧಾನಿ, ದುರಂತೋ ಅಥವಾ ವಿವೇಕ್ ಎಕ್ಸ್ಪ್ರೆಸ್? ವಿವೇಕ್ ಎಕ್ಸ್ಪ್ರೆಸ್ ತುಂಬಾ ಚೆನ್ನಾಗಿದೆ. ಸಣ್ಣ ಪರ್ವತ ರೈಲುಗಳನ್ನು ಏನೆಂದು ಕರೆಯುತ್ತಾರೆ? ಆಟಿಕೆ, ಮಿನಿ ಅಥವಾ ಎಕ್ಸ್ಪ್ರೆಸ್? ಹೌದು, ಅದು ಆಟಿಕೆ ಆಗಿತ್ತು.
ವಿದ್ಯುತ್ ರೈಲುಗಳನ್ನು ತಂತಿಗಳಿಗೆ ಯಾವುದು ಸಂಪರ್ಕಿಸುತ್ತದೆ? ಕಂಬ, ಬಾಹು ಅಥವಾ ಪ್ಯಾಂಟೋಗ್ರಾಫ್? ಪ್ಯಾಂಟೋಗ್ರಾಫ್ ಮಾಡಿದ್ದೀರಿ. ಯಾವ ರೈಲು ವಸ್ತುಗಳನ್ನು ಸಾಗಿಸುತ್ತದೆ? ಸರಕು, ಪಾರ್ಸೆಲ್ ಅಥವಾ ಎಕ್ಸ್ಪ್ರೆಸ್? ಸರಿಯಾದ ಉತ್ತರ ಸರಕು. ರೈಲು ಚಕ್ರಗಳು ಯಾವುದರಿಂದ ಮಾಡಲ್ಪಟ್ಟಿವೆ? ಕಬ್ಬಿಣ, ಉಕ್ಕು ಅಥವಾ ರಬ್ಬರ್? ಉಕ್ಕು, ಖಚಿತವಾಗಿ. ರೈಲುಗಳು ಹಳಿಗಳನ್ನು ಬದಲಾಯಿಸಲು ಯಾವುದು ಸಹಾಯ ಮಾಡುತ್ತದೆ? ಲಿವರ್, ಪಾಯಿಂಟ್ಗಳು ಅಥವಾ ಗೇರ್? ಪಾಯಿಂಟ್ಗಳು ಗುರಿ ಮುಟ್ಟಿದೆ. ಯಾವ ಸೇತುವೆ ಭಾರತವನ್ನು ಒಂದು ದ್ವೀಪಕ್ಕೆ ಸಂಪರ್ಕಿಸುತ್ತದೆ? ಹೌರಾ, ಪಂಬನ್ ಅಥವಾ ಬಾಂದ್ರಾ? ಪಂಬನ್ ಮಾಡಿದ್ದೀರಿ. ಭಾರತೀಯ ರೈಲ್ವೆ ಎಷ್ಟು ದೊಡ್ಡ ಭಾಗಗಳನ್ನು ಹೊಂದಿದೆ? ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೇಳು ನಿಮಿಷ ಅಥವಾ ಇಪ್ಪತ್ತು? ಇದು ಹದಿನೇಳು. ಯಾವ ಕೋಚ್ನಲ್ಲಿ ಮಲಗಲು ಹಾಸಿಗೆಗಳಿವೆ? ಕುರ್ಚಿ, ಸ್ಲೀಪರ್ ಅಥವಾ ಸಾಮಾನ್ಯ? ಸ್ಲೀಪರ್ ಖಚಿತವಾಗಿ. ಯಾವ ವಿಶೇಷ ರೈಲು ಸೈನಿಕರನ್ನು ಸಾಗಿಸುತ್ತದೆ? ಮಿಲಿಟರಿ, ಎಕ್ಸ್ಪ್ರೆಸ್ ಅಥವಾ ಪ್ರಯಾಣಿಕ? ಮತ್ತು ಅದು ಮಿಲಿಟರಿ. ರೈಲು ಬೋಗಿಗಳನ್ನು ಯಾವುದು ಜೋಡಿಸುತ್ತದೆ? ಕಪ್ಲರ್, ಹಗ್ಗ ಅಥವಾ ಸರಪಳಿ? Coupler, super. ವಿದ್ಯುತ್ ಹೊರತುಪಡಿಸಿ ಬೇರೆ ಯಾವುದು ಕೆಲವು ರೈಲುಗಳಿಗೆ ಶಕ್ತಿ ನೀಡುತ್ತದೆ? ಡೀಸೆಲ್, ಪೆಟ್ರೋಲ್ ಅಥವಾ ಮರ? ಡೀಸೆಲ್, ಅದ್ಭುತ.
ಭಾರತೀಯ ರೈಲ್ವೆಯ ಲೋಗೋದಲ್ಲಿರುವ ಪ್ರಸಿದ್ಧ ಪ್ರಾಣಿ ಯಾವುದು? ಆನೆ, ಹುಲಿ ಅಥವಾ ಸಿಂಹ? ಉತ್ತರ ಆನೆ. ರೈಲಿನಲ್ಲಿ ನಿಮ್ಮನ್ನು ಯಾರು ರಕ್ಷಿಸುತ್ತಾರೆ? ರೈಲ್ವೆ ಪೊಲೀಸ್, ವೈದ್ಯರು ಅಥವಾ ಶಿಕ್ಷಕರು? ಊಹಿಸಿದಿರಾ, ಅದು ರೈಲ್ವೆ ಪೊಲೀಸ್. ಹಳದಿ ಸಿಗ್ನಲ್ ಎಂದರೆ ಏನು? ಎಚ್ಚರಿಕೆ, ನಿಲ್ಲು ಅಥವಾ ಹೋಗು. ಎಚ್ಚರಿಕೆ ಮಾಡಿದ್ದೀರಿ. ಭಾರತದಲ್ಲಿ ಅತಿ ಎತ್ತರದ ರೈಲ್ವೆ ನಿಲ್ದಾಣ ಯಾವುದು? ಘೂಮ್, ದೆಹಲಿ ಅಥವಾ ಚೆನ್ನೈ? ಘೂಮ್, ಅಷ್ಟೇ. ಯಾವ ಕ್ರಾಸಿಂಗ್ಗೆ ಗೇಟ್ ಇರುವುದಿಲ್ಲ? ಮಾನವರಹಿತ, ಮುಚ್ಚಿದೆ ಅಥವಾ ತೆರೆದ? ಮಾನವರಹಿತ, ಭಲೆ. ಯಾವ ಐಷಾರಾಮಿ ರೈಲು ಅರಮನೆಯಂತಿದೆ? ಮಹಾರಾಜಾಸ್ ಆಟಿಕೆ ಅಥವಾ ಮೆಟ್ರೋ? ಮಹಾರಾಜಾಸ್, ಸೂಪರ್. ಭಾರತದಲ್ಲಿ ಯಾವ ಪ್ರಸಿದ್ಧ ಹಳೆಯ ಇಂಜಿನ್ ಇನ್ನೂ ಓಡುತ್ತದೆ? ಫೇರಿ ಕ್ವೀನ್, ಜಂಬೋ ಅಥವಾ ಬುಲೆಟ್? ಫೇರಿ ಕ್ವೀನ್, ಖಚಿತವಾಗಿ. ರೈಲುಗಳಿಗೆ ಹಳಿಗಳ ಮೇಲೆ ಹಿಡಿತ ನೀಡಲು ಯಾವುದು ಸಹಾಯ ಮಾಡುತ್ತದೆ? ಮರಳು, ನೀರ ಅಥವಾ ತೈಲ? ಮತ್ತು ಅದು ಮರಳು. ಚಾಲಕರು ನಿಲ್ದಾಣಗಳೊಂದಿಗೆ ಹೇಗೆ ಮಾತನಾಡುತ್ತಾರೆ? ರೇಡಿಯೋ, ಫೋನ್ ಅಥವಾ ಡ್ರಮ್ಸ್? ಉತ್ತರ ರೇಡಿಯೋ. ಕೋಚ್ಗಳಲ್ಲಿನ ಸಂಖ್ಯೆಗಳು ನಮಗೆ ಏನು ಹೇಳುತ್ತವೆ? ವರ್ಗ, ವಯಸ್ಸು ಅಥವಾ ವೇಗ? ವರ್ಗ, ತುಂಬಾ ಚೆನ್ನಾಗಿದೆ.
ಸಣ್ಣ ರೈಲುಗಳಿಗೆ ಯಾವ ಹಳಿ ತೆಳುವಾಗಿರುತ್ತದೆ? ಕಿರಿದಾದ, ವಿಶಾಲವಾದ ಅಥವಾ ಪ್ರಮಾಣಿತ? ಕಿರಿದಾದ. ತುಂಬಾ ಚೆನ್ನಾಗಿದೆ. ಯಾವ ಪ್ರಾಣಿಗೆ ಹಳಿಗಳ ಕೆಳಗೆ ಸುರಕ್ಷಿತ ಮಾರ್ಗ ಸಿಗುತ್ತದೆ? ಆನೆ, ಹುಲಿ ಅಥವಾ ಮಂಗ? ಆನೆ. ನೀವು ಗೆದ್ದಿದ್ದೀರಿ! ರೈಲುಗಳು ಸಮಯಕ್ಕೆ ಸರಿಯಾಗಿ ಚಲಿಸುವುದನ್ನು ಯಾರು ಖಚಿತಪಡಿಸುತ್ತಾರೆ? ಗಾರ್ಡ್, ಚೆಫ್ ಅಥವಾ ವೈದ್ಯರು? ಹೌದು, ಅದು ಗಾರ್ಡ್ ಆಗಿತ್ತು. ಯಾವ ವಿಶೇಷ ರೈಲು ಅಸ್ವಸ್ಥರಿಗೆ ಸಹಾಯ ಮಾಡುತ್ತದೆ? ಆಸ್ಪತ್ರೆ, ಆಟಿಕೆ ಅಥವಾ ಸಫಾರಿ? ಸರಿಯಾದ ಉತ್ತರ ಆಸ್ಪತ್ರೆ. ಟ್ರ್ಯಾಕ್ ಕೊನೆಯಲ್ಲಿ ರೈಲುಗಳನ್ನು ಯಾವುದು ನಿಲ್ಲಿಸುತ್ತದೆ? ಬಫರ್, ಗೋಡೆ ಅಥವಾ ಬಲೆ? ಉತ್ತರ ಬಫರ್. ಭಾರತದ ಮೊದಲ ಮೆಟ್ರೋ ಯಾವ ರಾಜ್ಯಕ್ಕೆ ಸಿಕ್ಕಿತು? ಪಶ್ಚಿಮ ಬಂಗಾಳ, ಮಹಾರಾಷ್ಟ್ರ ಅಥವಾ ದೆಹಲಿ? ಪಶ್ಚಿಮ ಬಂಗಾಳ. ಗುರಿ ಮುಟ್ಟಿದೆ. ಈಗ ರೈಲುಗಳನ್ನು ಶಾಂತ ಮತ್ತು ಸ್ವಚ್ಛವಾಗಿ ಯಾವುದು ಮಾಡುತ್ತದೆ? ವಿದ್ಯುತ್, ಕಲ್ಲಿದ್ದಲು ಅಥವಾ ಮರ? ವಿದ್ಯುತ್. ಸೂಪರ್! ಯಾವ ಭಾರತೀಯ ನಿಲ್ದಾಣವು ಅತಿ ಉದ್ದದ ಹೆಸರನ್ನು ಹೊಂದಿದೆ? ವೆಂಕಟನರಸಿಂಹರಾಜುವರಿಪೇಟ, ಹೌರಾ ಅಥವಾ ಚೆನ್ನೈ? ವೆಂಕಟನರಸಿಂಹರಾಜುವರಿಪೇಟ ಮಾಡಿದ್ದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಮೋಜಿನ ರಸಪ್ರಶ್ನೆಗಳಿಗಾಗಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.